ವೀಕ್ಷಕರೇ, ಇವತ್ತು ನಾವು ಇದು ಗಣಪತಿ ಇರುವಂತಹ ಒಂದು ಚೌಟ್ರಿ ಒಂದು ಶೆಡ್ಗೆ ಬಂದಿದ್ದೀವಿ. ಇವತ್ತು ಬಾಬಣ್ಣವ್ರ ಜೊತೆಗೆ ಭೇಟಿಯಾಗೋಣ. ಬಾಬಣ್ಣ ಯಾವ ರೀತಿ ಎಲ್ಲ ರಿಯಾಯಿತಿ ದರದಲ್ಲಿ ನಮ್ಗೆ ಗಣಪತಿಗಳನ್ನ ಕೊಡ್ತಾರೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ಅವರೊಟ್ಟಿಗೆ ನಾವು ಮಾತಾಡಿ ಆ ನಾವು ಪಡ್ಕೊಳ್ಳೋಣ ಅಂತ ಇಷ್ಟಪಡ್ತಾ ಇದೀನಿ. ನೋಡಿ, ಈಗಾಗ್ಲೇ ಗಣೇಶನಿಗೆ ಪೂಜೆ ಮಾಡ್ತಾ ಇದಾರೆ. ಅಪ್ಪಟ ಗಣೇಶನ ಭಕ್ತರು ಇವು. ವ್ಯಾಪಾರ ವ್ಯಾಪಾರೀಕರಣಕ್ಕೆ ಅದೇ ದೇವ್ರ ವಿಚಾರದಲ್ಲಿ ಬಂದ್ರೆ ನೋ ಕಾಂಪ್ರಮೈಸ್, ಭಕ್ತಿ ಒಂದೇ, ಅದು ಮುಕ್ತಿಗೋಸ್ಕರ ಮಾಡ್ತಾ ಇದಾರೆ ಅಂತ ಇಷ್ಟಪಡ್ಬೋದು. ಆ, ಈಗ ಅವರೊಟ್ಟಿಗೆ ನಾವು ಸಂಪರ್ಕದಲ್ಲಿದ್ದೇವೆ, ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ.
ನಮೋ ಕಾಣಿಪಾಕ್ ವಿನಾಯಕ.
ಜೈ ಗಣೇಶ.
ಉಂಡು.
ಬಬಣ ನಮಸ್ಕಾರ.
ನಮಸ್ಕಾರಪ್ಪ.
ಆ, ಏನ್ ಬಬಣ, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಗಣೇಶ ಚೌತಿ ಬರ್ತಾ ಇದೆ, ಎರಡ್ ಮೂರ್ ದಿನದಲ್ಲಿ ಗಣೇಶ ಚೌತಿ ಬರ್ತಾ ಇದೆ, ಹೆಂಗಿದೆ ಬಿಸ್ನೆಸ್?
ಆ ಕಾಣಿಪಾಕ್ ವಿನಾಯಕನ ಆಶೀರ್ವಾದ, ಕುಡಮಲ್ ವಿನಾಯಕನ ಆಶೀರ್ವಾದ, ಮುಲ್ಬಾಗಲ್ ಆಂಜನೇಯ ಸ್ವಾಮಿ ಆಶೀರ್ವಾದ, ವ್ಯಾಪಾರ ತುಂಬ ಚೆನ್ನಾಗಿದೆ.
ಎಲ್ಲಾ ಹಳ್ಳಿಗಳಿಂದ ಫುಲ್ ಡಿಮ್ಯಾಂಡ್ ಇದೆ ಅಂತ ಬರ್ತಾ ಇದೆ, ಏನ್ ಅನ್ಸ್ತದೆ ನಿಮ್ಗೆ?
ಈ ಹಳ್ಳಿಗಳು, ನಮ್ಮ ಸಿಟಿ ಅವರು, ಹಳ್ಳಿಗಳವರು, ಸ್ಕೂಲ್ ಅವರು, ಕೋರ್ಟ್ ಅವರು, ಕೆ ಬಿ ಅವರು, ಅನೇಕ ಡಿ ಇಲಾಖೆಯವರೆಲ್ಲ ತಗೊಂಡೋಗಿ ಈ ಸಲ, ಯಾಕಂದರೆ ಒಂದು ಒಳ್ಳೆ ವಿನಾಯಕನ ಹಬ್ಬ ಅಂದರೆ ಏನೋ ತುಂಬ ಸಂತೋಷವಾದ ಸುದ್ದಿ.
ಹಾ. ಹಾ. ಹಾ ಹೆಂಗೆ ನಮ್ಮಲ್ಲಿ ಯಾವ ಯಾವ ಗಣೇಶನೆಲ್ಲ ಸಿಗ್ತದೆ?
ಯುವಕರು ಯುವಕರು
ಒಂದಡಿದು ಎರಡು.
ಎಂಥ ಗಣೇಶ್ ಮೂರ್ತಿ ಬೇಕು ನಮ್ಮ ಕಡೆ ಇದೆ, ಬನ್ನಿ ನೋಡಿ ಎಷ್ಟು ಅಂದರವಾಗಿ ಸುಂದರವಾಗಿದ್ದಾರೆ ಗಣೇಶ್ ಮೂರ್ತಿ.
ನಗುವ ನಮ್ಮ ಜಮಾನ ನಗಿಸೋ ನಮ್ಮ ಜನನ.
ನಮ್ಮ ಹತ್ರ ಮೂರು ಅಡಿಯಿಂದ ಐದು ಅಡಿ, ಹತ್ತಡಿ, ಹದಿನೈದು ಅಡಿ ನಿಮ್ಗೆ ಎಂಥ ಗಣೇಶ ಬೇಕು ನಮ್ಮ ಕಡೆ ಇದೆ, ಬನ್ನಿ. ಎಲ್ಲಿ ನಾವು ನೀವು ಗಣೇಶ್ ಮೂರ್ತಿ ನೋಡ್ಬಿಟ್ರೆ ವಾಪಸ್ ಹೋಗೋ ಮೂಮೆಂಟೇ ಇಲ್ಲ. ನಮ್ಮ ರೈತರು ಚೆನ್ನಾಗಿರ್ಬೇಕಂದ್ರೆ ಮಳೆ ದೇವ್ರು ಬರಬೇಕು. ಅಂದ್ರೆ ನಮ್ಮ ಮುಲ್ಬಾಗಲು ತಾಲೂಕ್ ಚೆನ್ನಾಗಿರ್ಬೇಕಂದ್ರೆ ನಮ್ಮ ವಿನಾಯಕ್ ಮೂರ್ತಿ ಬಂದ್ರೇನೆ ಚೆನ್ನಾಗಿ ಆಗೋದು. ಹೊಸಕೋಟೆಯಿಂದ, ಕೋಲಾರಿಂದ, Malur, Mandya, Chintamani, K G F, Bangarapete. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ಎಷ್ಟೊಂದು ಚ ಅಂದ್ರ ಸುಂದರವಾಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಿವ. ಎರಡ್ ಸಾವಿರದ ಇಪ್ಪತ್ತೈದು ಗಣೇಶ ಚೌತಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತ ಹಬ್ಬ ಯಾವ್ದು ಗೊತ್ತಾ? ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ವಯಸ್ಸಾದವ್ರು ಇರ್ಲಿ, ಪ್ರತಿಯೊಬ್ರು ಇಷ್ಟಪಡೋ ಹಬ್ಬ ಯಾವ್ದು? ಗಣೇಶ ಚೌತಿ. ನಿಮ್ಗೆ ಈ ವರ್ಷ ಗಣೇಶನ್ ಕೂರ್ಸ್ಬೇಕಾ? ಯಾವ ಊರ್ಗ್ ಬೇಕು, ಯಾವ ಹಳ್ಳಿ ಬೇಕು? ಬನ್ನಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲಾ ರೀತಿಯ ಗಣೇಶನ್ ನೋಡ್ಬೇಕಾ, ತಗೋಬೇಕಿದ್ರೆ ಬನ್ನಿ ನಮ್ಮ ಬೀಡಾ ಬಾಬಣ್ಣ ಅಂಗಡಿಗೆ. ಬೀಡಾ ಬಾಬಣ್ಣ ಅಂಗಡಿಯವರ ಔಟ್ಲೆಟ್ ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಮಲ್ಲಾಯಕನಹಳ್ಳಿ ಮುಖ್ಯ ರಸ್ತೆ, ಗಂಗಾ ಭವಾನಿ ರೆಸ್ಟೋರೆಂಟ್ ಎದುರುಗಡೆ ಇದೆ. ಬನ್ನಿ ನೋಡೋಣ, ನಿಮ್ಗೆ ಯಾವ ರೀತಿ ಎಲ್ಲ ಗಣೇಶ ಸಿಗ್ತದೆ ತೋರಿಸ್ತೇನೆ. ಈ ಬಾರಿ ಗಣೇಶ ಚೌತಿನ ಪರಿಸರ ಸ್ನೇಹಿಯಾಗಿ ನೀವು ಆಚರಣೆ ಮಾಡ್ಬೇಕಾ? ಬನ್ನಿ ಮುಳಬಾಗಿಲು ತಾಲೂಕಿನಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಇದೇ ವ್ಯಾಪಾರದಲ್ಲಿ ಪರಿಸರ ಸ್ನೇಹಿ ಗಣೇಶನನ್ನೇ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಸಣ್ಣ ಪುಟ್ಟ ಬಡವರಿಗೆ ಸಾವಿರ ಎರಡ್ ಸಾವಿರ ಸವಲತ್ತಿನಲ್ಲಿ ಕೊಡ್ತಾ ಬರ್ತಾ ಇದಾರೆ. ಎಲ್ಲಾ ರೀತಿಯ ಗಣೇಶನ ಕೊಡ್ಬೇಕು. ನೀವು ಐದು ಅಡಿ ಗಣೇಶ ಬೇಕಾ, ಆರ್ ಅಡಿ ಗಣೇಶ ಬೇಕಾ, ಏಳು ಅಡಿ ಗಣೇಶ ಬೇಕಾ, ಇಪ್ಪತ್ತಡಿ ಗಣೇಶ ಬೇಕಾ, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಗಣಪತಿ ಬೇಕಾ? ನೋಡಿ, ಈಗಾಗ್ಲೇ ಎಲ್ಲಾ ಗಣಪತಿಯನ್ನ ಬುಕ್ ಮಾಡ್ಬಿಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಗಣಪತಿ ಬೇಕಾದ್ರೆ ಮೊದ್ಲೇ ಒಂದು ಆರ್ಡರ್ ಕೊಟ್ಟಿದ್ದಲ್ಲಿ ನಿಮ್ಗೆ ಯಾವ ರೀತಿ ಬೇಕಾದ್ರೆ ಎಲ್ಲಾ ರೀತಿಯ ಗಣಪತಿ ಸಿಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಮೂಷಿಕ ಗಣಪ ಸ್ಟ್ಯಾಂಡಿಂಗ್ ಬೇಕಾ, ಕುತ್ಕೊಂಡಿರೋದ್ ಬೇಕಾ, ನಗ್ತಾ ಇರೋದ್ ಬೇಕಾ, ಯಾವ ಕಲರ್ ಅಲ್ಲಿ ಬೇಕು, ಎಲ್ಲ ರೀತಿಯ ಗಣೇಶನ ತಗೋಬೇಕಾದ್ರೆ ಮುಳಬಾಗಿಲಿನಲ್ಲಿರುವಂತಹ ಬೀಡಾ ಬಾಬಣ್ಣವನ್ನ ಸಂಪರ್ಕಿಸಿದಲ್ಲಿ ಎಲ್ಲಾ ರೀತಿಯ ಪರಿಸರ ಸ್ನೇಹಿಯನ್ನ ಗಣಪತಿಯನ್ನ ನಾವು ಪಡ್ಕೊಳ್ಬಹುದಾಗಿದೆ. ಈಗಲೇ ಇವತ್ತೇ ಇವತ್ತೇ ಬಂದು ಬುಕ್ ಮಾಡಿ ರಿಯಾಯಿತಿಯನ್ನ ಪಡ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇಲ್ಲಿ ಪ್ರಮುಖವಾಗಿ ಯಾವೆಲ್ಲ ಗಣಪತಿ ಇದೆ ಅಂತ ಬನ್ನಿ, ನಾನ್ ನಿಮ್ಗೆ ಎಲ್ಲ ತೋರ್ಸ್ಕೊಡ್ತೇನೆ. ಇವತ್ತು ನಾವು ಇದು ಗಣಪತಿ ಇರುವಂತಹ ಒಂದು ಚೌಟ್ರಿ ಒಂದು ಶೆಡ್ಗೆ ಬಂದಿದೀವಿ. ಇವತ್ತು ಬಾಬಣ್ಣವ್ರ ಜೊತೆಗೆ ಭೇಟಿಯಾಗೋಣ. ಬಾಬಣ್ಣ ಯಾವ ರೀತಿ ಎಲ್ಲ ರಿಯಾಯಿತಿ ದರದಲ್ಲಿ ನಮ್ಗೆ ಗಣಪತಿಗಳನ್ನ ಕೊಡ್ತಾರೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ಅವರೊಟ್ಟಿಗೆ ನಾವು ಮಾತಾಡಿ ಆ ನಾವು ಪಡ್ಕೊಳ್ಳೋಣ ಅಂತ ಇಷ್ಟಪಡ್ತಾ ಇದೀನಿ. ನೋಡಿ, ಈಗಾಗ್ಲೇ ಗಣೇಶನಿಗೆ ಪೂಜೆ ಮಾಡ್ತಾ ಇದಾರೆ. ಅಪ್ಪಟ ಗಣೇಶನ ಭಕ್ತರು ಇವು. ವ್ಯಾಪಾರ ವ್ಯಾಪಾರೀಕರಣಕ್ಕೆ ಅದೇ ದೇವ್ರ ವಿಚಾರದಲ್ಲಿ ಬಂದ್ರೆ ನೋ ಕಾಂಪ್ರಮೈಸ್, ಭಕ್ತಿ ಒಂದೇ, ಅದು ಮುಕ್ತಿಗೋಸ್ಕರ ಮಾಡ್ತಾ ಇದಾರೆ ಅಂತ ಇಷ್ಟಪಡ್ಬೋದು. ಆ ಈಗ ಅವರೊಟ್ಟಿಗೆ ನಾವು ಸಂಪರ್ಕದಲ್ಲಿದ್ದೇವೆ, ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ.
ನಮೋ ಕಾಣಿಪಾಕ್ ವಿನಾಯಕ, ಜೈ ಜೈ ಗಣೇಶ.
ಜೈ ಗಣೇಶ. ಆ ಬಾಬಣ್ಣ, ಇವತ್ತು ನಿಮ್ಮ ಒಂದು ಔಟ್ಲೆಟ್ ಬಂದಿದೀವಿ. ನೀವು ನಲವತ್ತೈದು ವರ್ಷಗಳಿಂದ ನಮ್ಮ ತಾಲೂಕಿನಾದ್ಯಂತ ಗಣೇಶನ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀರಾ ಅಂತ ನಾವು ವೀಕ್ಷಕರಿಗೂ ತಿಳಿಸಿದೀವಿ. ನೀವು ಅದೇ ಸೇವೆಯಲ್ಲಿ ಬರ್ತಾ ಇದೀರಾ. ನಿಮ್ಗೆ ಇದು ವ್ಯಾಪಾರ ಮಾಡ್ಬೇಕಂತ ಏನಕ್ಕೆ ಬಂತು ಗಣೇಶನ ವಿಚಾರದಲ್ಲಿ?
ಸಮಯ ಈ ಕಾಣಿಪಾಕ್ ವಿನಾಯಕ ನಮ್ಮ ಮುಲ್ಬಾಗಲು ಕುಡುಮಲ್ ವಿನಾಯಕ ಆಗ್ಲಿ, ಇವರು ಅಂದ್ರೆ ನಾವು ಒಂದ್ ಟೈಮ್ದಲ್ಲಿ ತುಂಬಾ ಕಷ್ಟದಿಂದ ಮೇಲೆ ಬಂದಿರೋರು.
ಹ್ಮ್ ಹ್ಮ್
ಅದಕ್ಕೆ ಈ ಕಾ ಈ ವಿನಾಯಕ ಮೂರ್ತಿಗಳು ನೋಡಿದ್ರೆ ನನ್ಗೆ ತುಂಬಾ ಶಕ್ತಿ, ತುಂಬಾ ಅಭಿಮಾನಿ.
ಹಾ.
ಏನಕ್ಕೆ ಯಾಕಪ್ಪ ಅಂದ್ರೆ ಈ ಪ್ರತಿಯೊಬ್ಬರು ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಈ ಆಂಧ್ರದಲ್ಲಿ ಹೋಗ್ಬಿಟ್ಟು ಈ ಪಿ ಎ ಪಿ ಗಣೇಶನ ತುಂಬಾ ತಗೊಂಡ್ ಬಂದು ಇಕ್ತಾ ಇದ್ರು.
ಹಾ. ಹ್ಮ್. ಹಾ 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 ಹಾ.
ಆವಾಗ ನನ್ಗೆ ಅನ್ಸ್ತು, ಅರೆ ಹೈದ್ರಾಬಾದು ಆಂಧ್ರ ಅವರೇ ಈ ಪಿ ಒ ಪಿ ಗಣೇಶ ಮಾರೋದು, ನಮ್ ಕಡೆ ಮಣ್ಣಿನ ಗಣೇಶ, ಮಣ್ಣು, ಗಂಜಿ, ಪೇಪರ್ ಇಂಥ ಮೂರ್ ಐಟಮ್ ಹಾಕ್ಬಿಟ್ಟು ಮಾಡ್ ತೊಂದರೆ ಆಗಿಲ್ಲ ನಮ್ಗೆ.
ಹ್ಮ್. ಹ್ಮ್. ಹ್ಮ್ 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 ಅಂದ್ರೆ ಪರಿಸರಕ್ಕೆ ತೊಂದರೆ ಆಗದಿರೋಂತ ಗಣೇಶ ಆರಾಮಾಗಿ ಕರ್ಗೋಗ್ತದೆ.
ಇನ್ನೊಂದಂದ್ರೆ ಕರ್ಗೋಗುತ್ತೆ.
ಹಾ.
ಮೂರ್ ಅವರ್ ಏನೋ ಈ ಇಷ್ಟೊಂದು ಹದಿನೈದು ಅಡಿ ಗಣೇಶ್ ಮೂರ್ತಿನ ತಗೊಂಡೋಗಿ ಅರ್ಧ ಕೆರೆ ತಗೊಂಡೋಗಿ ನಮ್ ಕೈಯಿಂದ ನಮ್ ಕೈಯಿಂದ ತಗೊಂಡೋಗಿ ಕೆರೆದಲ್ಲಿ ಬಿಟ್ರೆ ಆ ಭಗವಂತ ಮಣ್ಣು ಕರ್ಗೋಗ್ತಾನೆ ಮಣ್ಣಲ್ಲಿ.
ಹಾ ಮೂ ಹಾ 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 ಹಾ. ಹಾ ಹೌದಾ?
ಅದು ನಮ್ಗೆ ಸಾರ್ಥಕ.
ಹಾ ಹಾ ಅಂದ್ರೆ ಪರ್ ಹಾ
ಈ ಪಿ ಎ ಪಿ ಗಣೇಶ್ ಹೆಂಗಂದ್ರೆ ಈ ಹದಿನೈದು ಅಡಿ ಮುನ್ಗಲ್ಲ, ನೀರಿಲ್ಲ.
ಹಾ. ಹೌದು.
ನೀರು ಇಲ್ಲ ಅಂದ್ರೇನು ಹದಿನೈದು ಅಡಿ ಗಣೇಶ ಮುನ್ಗಕ್ ಚಾನ್ಸ್ ಇಲ್ಲ.
ಹಾ. ಓಕೆ.
ಈ ಪೇಪರ್ ಗಣೇಶ ಅಂದ್ರೆ ಮೂರ್ ಅವರಲ್ಲಿ ಮಣ್ಣಾಗೋಗ್ತಾನೆ.
ಹಾ. ಹೌದು. ಹ್ಮ್
ಅದ್ರಲ್ಲಿ ಏನಿರಲ್ಲ, ಗಂಜಿ ಮಣ್ಣು ಪೇಪರ್ ಮಾತ್ರ. ಇವಾಗ ಏನಿಲ್ಲ, ಒಂದ್ ಬಿಂದಿಗೆ ನೀರ್ ಇದ್ರ ಮೇಲೆ ಹಾಕಿ ಹಾಫ್ ಅನ್ ಅವರ್ ಬಿಟ್ ಬನ್ನಿ, ಅರ್ಧ ಇದಾಗೋಗುತ್ತೆ, ಕರ್ಗೋಗುತ್ತೆ.
ಮತ್ತೇನಿರೋದಿಲ್ಲ. ಹಾ. ಹಾ. ಕರ್ಗೋಗ್ಬಿಡುತ್ತೆ. ಹಾ ಹಾ
ಅಂತ ಗಣೇಶ ಮೂರ್ತಿಗಳು ನಾವು ಬೀಡಾ ಬಾಬಣ್ಣವರು ಇಲ್ಲಿ ಮಾಡಿಸ್ತೀವಿ.
ಹಾ. ಹಾ.
ಅದೊಂದು ಅಭಿಮಾನ ನಮ್ಗೆ. ಯಾಕೆ ಪಿ ಎ ಪಿ ಗಣೇಶ ಅಂದ್ರೆ ಆ ಕ್ರೇನಲ್ಲಿ ತಗೊಂಡೋಗಿ ಬಿಡ್ತಾರೆ, ಪುನಃ ಮೂರ್ ತಿಂಗಳಾದ್ಮೇಲೆ ಅದೇ ಕ್ರೇನಿಂದ ತಗೊಂಡ್ ಬಂದು ಮಣ್ಣನ್ನು ಹಾಕಿ ಅದೇ ಗಣೇಶ ರೀಸೇಲಿಂಗ್ ಸೇಲಿಂಗ್ ಮಾಡ್ತಾರೆ.
ಹಾ. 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 ಹಾ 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 ಅದು ವ್ಯಾಪಾರ, ಬರೀ ವ್ಯಾಪಾರಕ್ಕೆ ಮಾಡೋರು ಹಂಗೆ.
ಹೌದು, ಈ ಆಂಧ್ರ ಪುಂಗನೂರು ಮದನಪಲ್ಲಿ ಎಲ್ಲ ಅದೇ ಕೆಲಸ.
ಹಾ ಹಾ
ಕೆರೆಗಳಲ್ಲಿ ಹೋಗೋದು, ಅದೇ ಗಣೇಶ್ ಮೂರ್ತಿ ತಗೊಂಡ್ ಬರೋದು.
ಹಾ.
ಮೂರು ವರ್ಷ ಆದ್ರೇನು ಕರಗಲ್ಲ ಅದು.
ಕರ್ಗೋದಿಲ್ಲ, ಅವು ಪರಿಸರಕ್ಕೆ ತೊಂದ್ರೆ ಅವು.
ಮೀನಿ, ಹೌದು, ಮೀನುಗಳಿಗೆ ಎಫೆಕ್ಟ್, ಹಸುಗಳು ನೀರು ಕುಡಿಯಂಗಿಲ್ಲ.
ಹಾ. ಓಕೆ.
ಈ ಪೇಪರ್ ಗಣೇಶ ಏನಂದ್ರೆ ನಾವು ನೋಡಿ ಪ್ರತಿಯೊಂದು ಗಣೇಶ ಕವರ್ ಹಾಕಿದ್ವಿ ಗೊತ್ತಾ, ಸ್ವಲ್ಪ ಮಳೆ ಬಂದ್ರೆ ಸಾಕು, ಒಂಚೂರು ಮಳೆ ಬಿದ್ರೆ ಆ ಗಣೇಶ ಮೂರ್ತಿ ಎಲ್ಲ ಕರ್ಗೋಗುತ್ತೆ.
ಹಾ. ಹಾ. ಓಹೋ ಹೋ. ಹಾ. ಕರ್ಗೋಗ್ತದೆ.
ಇನ್ನೊಂದೇನಂದ್ರೆ ಇಲ್ಲಿ ನೋಡಿ ಡಿಫೆಂಡ್
ಹಾ. ಹಾ.
ಈ ಮಹಾನ್ ಭಾವ ಹೆಂಗಂದ್ರೆ ನಂದಿ ಮೇಲೆ ಕೂತಿರೋದು ಎಷ್ಟು ಸುಂದರವಾಗಿದೆ ನೋಡಿ.
ಹಾ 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 ಸುಂದರಾಕೃತಿ ಗಣೇಶ.
ಸುಂದರಾಪತಿ ಗಣೇಶ ಅಂದ್ರೆ ತುಂಬಾ ಸೂಪರ್ ಆಗಿದ್ದಾರೆ.
ಓಹೋ. ಹಾ
ಅಲ್ಲಿ ನೋಡಿ, ಒಂದ್ ಕಡೆ ಗರುಡ, ಒಂದ್ ಕಡೆ ಜಿಂಕೆ, ಒಂದ್ ಮೂರ್ ಆನೆ, ಒಂದು ಎರಡು ಮೂರ್ ಆನೆ.
ಗರುಡ, ಹಾ ಜಿಂಕೆ, ನವಿಲು, ಆನೆ. ಹಾ
ಈ ಮೂರ್ ಆನೆ ಮೇಲೆ ಗಣಪತಿ ಇರೋದು.
ಓಹೋ ಹೋ
ಇಂಥ ಗಣಪತಿ ಮೂರ್ತಿಗಳನ್ನ ಇಟ್ಬಿಟ್ರೆ ತುಂಬಾ ಮಕ್ಳಿಗೂ ಒಂದ್ ಸಂತೋಷ, ಏರಿಯಾದಲ್ಲಿ ಒಂದ್ ಸಂತೋಷ.
ಹಾ ಹಾ ಹಬ್ಬ ಅಂದ್ರೆ ಹಿಂಗಿರ್ಬೇಕು.
ಹೆಂಗಿರ್ಬೇಕು. ಪಿ ಎ ಪಿ ಗಣೇಶ್ ತಗೊಂಡ್ ಬಂದ್ಬಿಟ್ಟು ಇಟ್ಬಿಟ್ಟು ತುಂಬಾ ಹಿಂಸೆ, ಮನ್ಸು ನೋವು, ಖುಷಿ ಇಲ್ಲ.
ಹಾ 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 ಹಾ
ಇಪ್ಪತ್ತು ಜನನ್ ಕರಿಬೇಕು, ಯಾರು ಬರಲ್ಲ ಈ ಕಾಲದಲ್ಲಿ.
ಹಾ ಎಲ್ಲ ವೆಯ್ಟ್ ಎಲ್ಲ ಹೆಂಗಿರತ್ತೆ ಇದು?
ಕರೆನೆಲ್ಲನೆ ಇದು ಏನಿಲ್ಲ, ಆರು ಜನ ಇದ್ರೆ ಸಾಕು.
ವೆಯ್ಟ್ ಲೈಟ್ ಗಣೇಶ.
ಹಾ, ಎತ್ತಿ ಆ ಕಡೆ ಎತ್ತಿ ಎತ್ತಿ ನೋಡಿ, ಹನ್ನೆರಡು ಅಡಿ ನೋಡಿದ.
ಹಾ ವೆಯ್ಟ್ ಲೈಟ್ ಗಣೇಶ. ಹೌದೇ? ಹಾ ಆರಾಮಾಗಿ ಎತ್ತಬಹುದು.
ಇಂಥ ಗಣೇಶ್ ಮೂರ್ತಿಗಳು ಎಷ್ಟು ಮಳೆ ಬಂದ್ರೆ ನೆಂತೋಗುತ್ತೆ ಹೊರತು ಅದರಿಂದ ಏನ್ ತೊಂದರೆ ಇಲ್ಲ, ತಗೊಂಡು ಹೋಗ್ಬೋದು.
ಹಾ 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 ಹಾ
ರೋಡಲ್ಲಿ ಏನಾಗುತ್ತೋ ಅದು ತೊಂದರೆ ಇಲ್ಲ, ಎಲ್ಲ ಸೌಕರ್ಯನೂ ಇದೆ.
ಹಾ ಹಾ ಎಲ್ಲ
ಏನಂದ್ರೆ ಅದಕ್ಕೆ ಇದಕ್ಕೆ ಅದು ಪಿ ಎ ಪಿ ಗಣೇಶ ಅಂತಾರೆ, ಅದು ಡೇಂಜರ್.
ಹಾ ಹಾ ಒಟ್ ಹಾ ಗಣೇಶನ ಇವಾಗ ತಗೊಂಡೋಗ್ಬೇಕಂದ್ರೆ ಹೆಂಗೆ ನಿಮ್ಗೆ ಆರ್ಡರ್ ಕೊಡ್ಬೇಕಾ, ಹೆಂಗೆ, ಏನ್ ಕತೆ?
ಇದು ಪೇಪರ್ ಮಣ್ಣು ಗಂಜಿ. ನಮ್ಗೆಲ್ಲ ಇವಾಗ ಇದೆಲ್ಲ ಬುಕ್ಕ ಹೋಗಿದೆ.
ಆ ಎಲ್ಲ ಬುಕ್ ಆಗ್ಬಿಟ್ಟಿದೆ. ಈಗ ನಮ್ಮ ತಾಲೂಕ್ನವ್ರಿಗೆ ಬೇಕಂದ್ರೆ ಏನ್ ಮಾಡೋದು? ಈಗ ಗಣಪತಿ ಬೇಕು ಅಂದ್ರೆ ಒಂದ್ ದಿವಸ ಮೊದಲು ಹೇಳಿದ್ರೆ ಸಾಕು ನಿಮ್ಗೆ,
ತಾಲೂಕು ಅಂದ್ರೆ ಒಂದ್ ದಿವ್ಸ ಮುಂಚೆ ಹೇಳಿದ್ರೆ ಎರಡನೇ ದಿನ ಅವ್ರಿಗೆ ಬಂದ ಬಂದ ತಕ್ಷಣ ಓಯ್
ಗಣೇಶನ ತಂದು ಕೊಟ್ಬಿಡ್ತೀರಾ ನೀವು? ಓಹೋ,
ಎಲ್ಲರಿಗೂ ನಮಸ್ಕಾರ. ನಾವಿದ್ದೀವಿ ಬೀಡಬಾಬು ಅವರ ಗಣೇಶ ಮಳಿಗೆಯಲ್ಲಿ. ಬೀಡಬಾಬು ಅವರು ಸುಮಾರು ನಲವತ್ತೈದು ವರ್ಷಗಳಿಂದ ನಮ್ಮ ತಾಲೂಕಿನವರು. ಅವ್ರು ಗಣೇಶನ ಒಂದು ಇಷ್ಟದ ಮೇಲೆ ಪ್ರೀತಿಯಿಂದ ಗಣೇಶ ವ್ಯಾಪಾರ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ ನಲವತ್ತೈದು ವರ್ಷಗಳಿಂದ. ಯಾರೇ ಬಡವರು ಬರ್ಲಿ, ಯಾರೇ ಆ ಕಷ್ಟದಲ್ಲಿದ್ದವ್ರು ಬರ್ಲಿ, ಅವ್ರ ಕೈಲಾದಷ್ಟು ಗಣೇಶಕ್ಕಂತೂ ಬಂದ್ರೆ ವಾಪಸ್ ಅಂತೂ ಕಳ್ಸಲ್ಲ ಅವರು ಯಾವುದೇ ಕಾರಣಕ್ಕೂ. ಯಾವುದೋ ಒಂದು ಸಾವಿರನೋ ಎರಡ್ ಸಾವಿರನೋ ಹೆಚ್ಚು ಕಮ್ಮಿ ಏನೋ ಒಂದು ಮಾಡಿ ಕಳ್ಸ್ಕೊಡ್ತಾರೆ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ ನಮ್ಮ ಹುಡುಗರು ಚೆನ್ನಾಗಿರ್ಬೇಕು, ವಿಜೃಂಭಣೆಯಿಂದ ಗಣೇಶನ ಹಬ್ಬ ಮಾಡ್ಬೇಕು ಅನ್ನೋದೇ ಅವ್ರ ಉದ್ದೇಶ. ನಮ್ಮ ತಾಲೂಕವ್ರನ್ನ ಇಂಥವ್ರನ್ನ ನಾವು ಬೆಳೆಸ್ಬೇಕು. ಬೇರೆ ಎಲ್ಲೆಲ್ಲಿಂದನೋ ಆಂಧ್ರದಲ್ಲಿ ಹೋಗ್ತೀವಿ, ಮದನಪಲ್ಲಿ ಹೋಗ್ತೀವಿ, ಇನ್ನೊಂದು ಹೋಗ್ತೀವಿ, ಇನ್ನೊಂದು ಹೋಗ್ತೀವಲ್ಲ. ನಿಮ್ಗೆ ಯಾವ ಗಣೇಶ ಬೇಕು? ಬಾಹುಬಲಿ ಗಣೇಶ ಬೇಕಾ? ಶಿವನ್ ಮೇಲೆ ಕುತ್ಕೊಂಡಿರೋ ಗಣೇಶ ಬೇಕಾ? ನಂದಿ ಮೇಲೆ ಕುತ್ಕೊಂಡಿರೋ ಗಣೇಶ ಬೇಕಾ? ಮೂಷಿಕ ಗಣೇಶ ಬೇಕಾ? ಯಾವುದೇ ಗಣೇಶ ಆಗ್ಲಿ, ನಿಮ್ಗೆ ಯಾವುದೇ ಟೈಪ್ ಗಣೇಶ ಆಗ್ಲಿ, ನಮ್ ಬೀಡಬಾಬು ಅವ್ರನ್ನ ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ಫೋನ್ ಮಾಡಿ. ಇನ್ನೊಂದು ಆಫರ್ ಏನಂದ್ರೆ, ನಮ್ ಚಾನಲ್ ಅಲ್ಲೂ ನೋಡ್ಕೊಂಡ್ ಬಂದು ಹಿಂಗೆ ಎಸ್ ಪಿ ನ್ಯೂಸ್ ಇಂದ, ಜೆ ಎಸ್ ನ್ಯೂಸ್ ಇಂದ ನೋಡ್ ಬಂದಿದೀವಿ ಅಂದ್ರೆ ಇನ್ನೂ ಸ್ಪೆಷಲ್ ಆಫರ್ ಕೊಡ್ತಾರೆ ಅವರು. ಇನ್ನ ಸಾವಿರನೋ ಎರಡ್ ಸಾವಿರನೋ ಕಡಿಮೆ ಕೊಡ್ತಾರೆ. ಬಂದು ಬೇಗ ಕೂಡ್ಲೆ ಭೇಟಿ ನೀಡಿ, ನಮ್ ತಾಲೂಕವ್ರನ್ನ, ನಮ್ ಬ ಬೀಡಬಾಬುನ ಬೆಳೆಸಿ.
ಹೆಂಗೆ ರೇಟ್ಗಳೆಲ್ಲ ಹೆಂಗೆ ರೀಸನಲ್ ಆಗಿ ಮಾಡ್ಕೊಡ್ತೀರಾ ಹೇಗೆ?
ಇಲ್ಲಿ ನೋಡಿ, ಬಣ್ಣ ಗಿನ್ನ ಏನು ನಮ್ ಕೈದಲ್ಲಿ ಆದಷ್ಟು ಅನುಕೂಲ ಮಾಡ್ತೀವಿ ನಾವು.
ಹಾ ಅನುಕೂಲ ಮಾಡೇ ಕೊಡ್ತೀರಾ ನೀವು?
ಲಾಭ ಇಲ್ಲ ಅಂದ್ರೆ ಹೋಗ್ಲಿ, ಹಸು ತಗೊಂತೀವಿ ಅಷ್ಟೇ.
ಹಾ ಧರ್ಮ ಉಳಿಬೇಕು, ಭಕ್ತಿ ಉಳಿಬೇಕು, ಅದಕ್ಕೋಸ್ಕರ ನಿಮ್ಮ ಒಂದು ವ್ಯಾಪಾರ ಅಷ್ಟೇ ತಾನೇ?
ಹೌದು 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 ಸ್ವಾಮಿ. ಇಲ್ಲಿ ನೋಡಿ ಗಣೇಶ್ ಮೂರ್ತಿ ಹೆಂಗಿದ್ದಾರೆ,
ಹಾ ಬಣ್ಣ ಸೂಪರ್ ಆಗಿದೆ.
ಬಣ್ಣ ಗಿನ್ನ ಏನಿಲ್ಲ, ಬರೀ ವೈಟ್.
ಹಾ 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 ಹಾ
ಇದು ವಾಟರ್ ಪೈಂಟ್.
ಆ ವಾಟರ್ ಪೇಂಟ್
ನೋಡೋಕ್ಕೆ ಅಷ್ಟೊಂದು ಸುಂದರವಾಗಿದ್ದಾನೆ, ಆಯಿಲ್ ಪೈಂಟ್ ಅಲ್ಲ.
ಹಾ ಹಾ ಹೌದಾ?
ಇದರಿಂದ ಯಾರಿಗೂ ತೊಂದರೆನೂ ಇಲ್ಲ.
ಹಾ, ಮೀನುಗಳಿಗೆ ಜಲಚರಗಳಿಗೆ ಯಾವ್ದಕ್ಕೂ ತೊಂದರೆ ಇಲ್ಲ.
ಹೌದಾ? ಮೊನ್ನೆ ನಮ್ಮ ಡಿ ಸಿ ಆಫೀಸಲ್ಲಿ ಡಿ ಸಿ ಸಾಹೇಬರು ಹೇಳ್ತಾ ಇದ್ರು,
ಹಾ ಹಾ ಹಾ
ಪ್ರತಿಯೊಬ್ಬರು ಯಾರೇ ಆಗಲಿ ಪಿ ಒ ಪಿ ಗಣೇಶನವನ್ನು ಮಾತ್ರ ಇಕ್ಕಬಾರ್ದು.
ಹ್ಮ್ ಹ್ಮ್ ಮಾರಾಟ ಮಾಡಬಾರ್ದು. ಹ್ಮ್
ನನ್ನ ನಮ್ಮ ನಮ್ಮ ಪೊಲೀಸ್ ಸ್ಟೇಷನ್ ಮೀಟಿಂಗ್ ಆಯಿತು.
ಓಕೆ.
ನಮ್ಮ ಮುನ್ಸಿಪಲ್ ಸಾಹೇಬರು,
ಹಾ,
ಪೊಲೀಸ್ ಇಲಾಖೆಯವರು.
ಈ ಗಣೇಶನ್ ಭಕ್ತರಿಗೆ ಒಂದು ಮಾತಲ್ಲಿ ಏನ್ ಹೇಳ್ತೀರಾ? ಗಣೇಶನ ಹಬ್ಬ ಯಾರ ಜೊತೆಲಿ ಆಚರಣೆ ಮಾಡ್ಬೇಕು? ಪರಿಸರ ಸ್ನೇಹಿ ಗಣೇಶನ್ ಜೊತೆಲಿ ಆಚರಣೆ ಮಾಡ್ಬೇಕು ಅಷ್ಟೇ ತಾನೇ?
ಹೌದು ಹೌದು, ಅಷ್ಟೇ.
ನಿಮ್ ಉದ್ದೇಶನ ಅಷ್ಟೇ, ಸರ್ಕಾರದ ಉದ್ದೇಶನ ಅಷ್ಟೇ ತಾನೇ?
ಇನ್ನೊಂದೇನಂದ್ರೆ ಈ ಆರ್ ಟಿ ಒ ಇಲಾಖೆ ಅವ್ರಿಗೆ, ಪೊಲೀಸ್ ಇಲಾಖೆ ಅವ್ರಿಗೂ, ನಗರಸಭೆ ಇಲಾಖೆ ಅವ್ರಿಗೂ ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ನಮ್ಮ ತಹಸೀಲ್ದಾರ್ ಮೇಡಮ್ ಅವರೆಲ್ಲ ಹೇಳ್ತಾ ಇದ್ರು, ಪ್ರತಿಯೊಬ್ರು ಬೈಪಾಸ್ಲಲ್ಲಿ ಯಾವುದೇ ಪಿ ಒ ಪಿ ಗಣೇಶ ಹೋಗ್ಲಿ ಅದನ್ನ ನಿಲ್ಲಿಸ್ಬೇಕು, ಎಲ್ಲನ ಇಕ್ಕಿರ್ಲಿ ಅದು ಸ್ಕ್ರೀನ್ ಬಂದ್ ಮಾಡಬೇಕು, ಪ್ರತಿಯೊಬ್ರು ಆದಷ್ಟು ಮಣ್ಣಿನ ಗಣೇಶನೇ ಬಳಸಬೇಕು ಅನ್ನೋದು ಒಂದು ಅವರು ನಮ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹಾ ಹ್ಮ್ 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 ಓಕೆ. ಹಾ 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 ಹ್ಮ್
ಸೊನ್ವಾಡಿ ಬ್ರಿಡ್ಜ್,
ಬಾಬಣ್ಣವ್ರೆ, ನಿಮ್ಮ ಹತ್ರ ಬರ್ಬೇಕು ಅಂದ್ರೆ, ಗಣಪತಿನ ತಗೋಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು? ನಿಮ್ಮ ಅಡ್ರೆಸ್ ಏನು?
ನಮ್ಮ ಅಡ್ರೆಸ್ ಏನಿಲ್ಲ, ಸೊನ್ವಾಡಿ ಸೊನ್ವಾಡಿ ಬೈಪಾಸ್ ಇದೆ, ಬ್ರಿಡ್ಜು ಬ್ರಿಡ್ಜ್ ಬಿಟ್ಟ ತಕ್ಷಣ ಇಲ್ಲಿ ಗಂಗಾ ಭುವನೇಶ್ವರಿ ಬಾರ್ ಮುಂದೆ ಸೊನ್ವಾಡಿ ಸ್ಟಾಪ್ ಇದೆ, ಬಸ್ ಸ್ಟಾಪ್.
ಓಕೆ. ಹಾ ಹಾ ಹಾ
ಬಸ್ ಸ್ಟಾಪ್ ಅಲ್ಲೇ ನಮ್ಮ ಆಪೋಸಿಟ್ ನೀವು ಹಿಂಗ್ ನೋಡಿದ್ರೆ ಎರಡು ಬ್ಲೂ ಕಲರ್ ಸೆಡ್ ಇರುತ್ತೆ.
ಓಕೆ.
ಆ, ಅದೇ ಸೆಡ್ ಅಲ್ಲಿ ಒಳ್ಳೆ ಒಳ್ಳೆ ನಿಮ್ಮ ರಕರಕ ಗಣೇಶ್ ಮೂರ್ತಿಗಳು ನಮ್ಮ ಕಡೆ ಇರುತ್ತೆ.
ಹಾ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಯಾವ ರೇಟಿಂದ ಗಣೇಶನ್ ಕೊಡ್ತೀರಾ ನೀವು?
ಈ ಸ್ಟಾರ್ಟಿಂಗ್ ಎಂಟು ಸಾವಿರ ಇಂದ ನಲ್ವತ್ತು ಸಾವಿರವರೆಗೂ ಇದೆ.
ಹಾ ಎಂಟು ಸಾವಿರದಿಂದ ನಲ್ವತ್ ಸಾವಿರದ ಒಳಗಡೆ ಎಲ್ಲಾ ಗಣೇಶ ಬೇಕು ಅಂದ್ರೆ ಬಾಬಣ್ಣ ಔಟ್ಲೆಟ್ ಬರ್ಬೋದು.
ಹೌದು,
ಬಾಬಣ್ಣ, ನಿಮ್ಮನ್ನ ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸಲ.
ಆರು ಅಡಿಯಿಂದ ಹದಿನೈದು ಅಡಿವರೆಗಿದೆ.
ನಿಮ್ ಮೊಬೈಲ್ ನಂಬರ್ ಒಂದ್ಸತಿ ಹೇಳಿ ಗ್ರಾಹಕರಿಗೆ.
ನಮ್ಮ number nine six double one nine four triple seven four
Nine six double one nine four triple seven four. ಮತ್ತೊಮ್ಮೆ ಹೇಳ್ತೀನಿ ಬಾಬಣ್ಣ ಅವ್ರ number.
nine six double one nine four triple seven four. Beeda Babanna, Beeda Babu, Beeda Babu. ಪ್ರತಿಯೊಬ್ಬರು ಸ್ವಲ್ಪ ಅವಕಾಶದಲ್ಲಿ ಒಂದು ಎರಡು ದಿನದಲ್ಲಿ ಬಂದ್ರೆ ಗಣೇಶ್ ಮೂರ್ತಿಗಳು ನಿಮ್ಗೆ ಎಷ್ಟು ಬೇಕು ಗಣೇಶ್ ಮೂರ್ತಿ ಸಿಕ್ಕುತ್ತೆ.
ಹಾ
ಇವಾಗೆಲ್ಲ ಬುಕ್ ಆಗಿದೆ ಅರ್ಧ ಗಣೇಶ್.
ಈ ವಿಡಿಯೋ ನೋಡಿದ್ಮೇಲೆ ಬಂದ್ರೆ ಗಣಪತಿ ಬೇಕು ಅಂತ ಬಂದವ್ರಿಗೆ ನೀವೇನ್ ವ್ಯವಸ್ಥೆ ಮಾಡ್ತೀರಾ?
ಇದು ಒಂದು ಎರಡು ಸಾವಿರ ರೂಪಾಯಿ ಕವರ್ ಫ್ರೀ ಕೊಡ್ತೀವಿ.
ಹಾ, ಗಣಪತಿನ ಸೇಫ್ ಆಗಿ ತಗೊಂಡೋಗೋದಿಕ್ಕೆ.
ಹೌದೌದು, ಎರಡು ಸಾವಿರ ರೂಪಾಯಿ ಕವರ್ ಫ್ರೀ ಕೊಡ್ತೀವಿ.
ಹಾ ಹಾ
ನಮ್ಮ ಕೈಯಲ್ಲಿ ಆದಷ್ಟು ಅನುಕೂಲ ಮಾಡಿ ಅವ್ರು ಟೆಂಪೋ ತಗೊಂಡು ಬಂದ್ರೆ ನಮ್ಮ ಹುಡುಗರು ಇದ್ದಾರೆ, ನಾವೇ ಲೋಡ್ ಮಾಡಿ ಅವ್ರಿಗೆ ಸೌಕರ್ಯ ಮಾಡಿ ಕಳ್ಸ ಕಳ್ಸಲ್ಲ, ಅದು ಯಾವತ್ತೂ ಕಳ್ಸಲ್ಲ, ಯಾರಿಗನ ಆಗ್ಲಿ.
ಹಾ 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 ಗಣಪತಿ ಬೇಕು ಅಂತ ಬಂದವ್ರಿಗೆ ವಾಪಸ್ ಕಳ್ಸಲ್ಲ ತಾನೇ? ಇಲ್ಲ ಅಂತ ಯಾವುದೇ ಕಾರಣಕ್ಕೂ ವಾಪಸ್ ಕಳ್ಸಲ್ಲ ನೀವು. ಹಾ, ವಾಪಸ್ ಅಂತೂ ಕಳ್ಸಲ್ಲ.
ಯಾಕಂದ್ರೆ ಭಗವಂತ ಕೊಡ್ಬೇಕು, ನಮ್ಗೆ ಆಗ್ಬೇಕು.
ಓಕೆ.
ಆದ್ರಿಂದ ಒಬ್ರಿಗೆ ಮೋಸ ಮಾಡೋ ಅನುಕೂಲ ಅವ್ರು ನನ್ಗೆ ಕೊಡ್ಲಿಲ್ಲ, ಅವ್ರು ನನ್ಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ.
ಹಾ ಹ್ಮ್
ಇನ್ನು ಸುಮಾರು ಸಾವಿರ ನೂರು ವರ್ಷ ಆಗ್ಲಿ ನಮ್ಗೆ ಭಗವಂತ ಇದೇ ವ್ಯಾಪಾರ ಕೊಡ್ಬೇಕು.
ಹಾ ಹಾ
ನಾವು ಆದಷ್ಟು ಸಹಾಯವನ್ನು ಮಾಡಬೇಕು, ಆದಷ್ಟು ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಡ್ತೀವಿ. ಆ ಕಾಣಿಪಾಕ್ ವಿನಾಯಕನ ಆಶೀರ್ವಾದ, ಕುಡಮಲ್ ವಿನಾಯಕನ ಆಶೀರ್ವಾದ, ಮುಲ್ಬಾಗಲ್ ಆಂಜನೇಯ ಸ್ವಾಮಿ ಆಶೀರ್ವಾದ, ವ್ಯಾಪಾರ ತುಂಬ ಚೆನ್ನಾಗಿದೆ.
ಎಲ್ಲ ಹಳ್ಳಿಗಳಿಂದ ಫುಲ್ ಡಿಮ್ಯಾಂಡ್ ಇದೆ ಅಂತ ಬರ್ತಾ ಇದೆ, ಏನ್ ಅನ್ಸ್ತದೆ ನಿಮ್ಗೆ?
ಈ ಹಳ್ಳಿಗಳು, ನಮ್ಮ ಸಿಟಿ ಅವರು, ಹಳ್ಳಿಗಳವರು, ಸ್ಕೂಲ್ ಅವರು, ಕೋರ್ಟ್ ಅವರು, ಕೆ ಬಿ ಅವರು, ಅನೇಕ ಡಿ ಇಲಾಖೆಯವರೆಲ್ಲ ತಗೊಂಡು ಹೋಗಿ ಈ ಸಲ ಯಾಕಂದ್ರೆ ಒಂದು ಒಳ್ಳೆ ವಿನಾಯಕನ ಹಬ್ಬ ಅಂದ್ರೆ ಏನೋ ತುಂಬಾ ಸಂತೋಷವಾದ ಸುದ್ದಿ.
ಹಾ. ಹಾ.
ಯಾಕಂದ್ರೆ ಈ ಗಣೇಶಪ್ಪನ ಒಂದು ಹೆಸರಿದೆ,
ಹಾ.
ಭಾರತ ಚಂದ ಬಲು ಚಂದ, ಭಾರತದಲ್ಲಿ ಅವರಂದ ಅವ್ರು ನೋಡೋ ಅಷ್ಟು ನಮ್ಗೆ ಎಷ್ಟೋ ಚಂದ.
ಹಾ ಹಾ. ಹಾ.
ನಮ್ಮ ಮುಲ್ಬಾಗಲ್ ತಾಲೂಕು ಕೋಲಾರ ಡಿಸ್ಟಿಕ್ ಅಲ್ಲಿ ಏನಂದ್ರೆ ಈ ಗಣೇಶನ ಹಬ್ಬ ಅಂದ್ರೆ ತುಂಬಾ ಅಭಿಮಾನಿ ಅಭಿಮಾನಿ ಹುಡುಗರು ಇದ್ದಾರೆ.
ಹಾ. ಹಾ. ಹಾ.
ತುಂಬಾ ಕಷ್ಟಪಟ್ಟು ಕಲೆಕ್ಷನ್ ಮಾಡ್ತಾರೋ ಇಲ್ಲಾಂದ್ರೆ ಸ್ವಂತ ದುಡ್ಡೇ ಹಾಕ್ತಾರೋ, ಪ್ರತಿಯೊಬ್ಬರು ಹಿಂದಿಯವರು ಅಲ್ಲ, ಕರ್ನಾಟಕವರಲ್ಲ, ಪ್ರತಿಯೊಬ್ಬರು ವಿನಾಯಕನ ಆಶೀರ್ವಾದ ಪಡ್ಕೊಂಡ ನಂತರನೇ ಏನನ್ನ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಎಲ್ಲಾ ಧರ್ಮೀಯರು ಪೂಜೆ ಮಾಡುವಂತ ಎಲ್ಲಾ ಧರ್ಮೀಯರು ಪೂಜೆ ಮಾಡುವಂತ ಹಬ್ಬ ಅಂತಂದ್ರೆ ಗಣೇಶ ಚೌತಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಏನಿಲ್ಲ. ಹಾ. ಹಾ. ಈ ಬಾರಿ ಪರಿಸರ ಸ್ನೇಹಿ ಗಣೇಶನ ಮಾಡ್ಸಿದ್ರೆ ಹಿಂಗೆ?
ಅದು ನಮ್ಮ ನಲವತ್ತೈದು ವರ್ಷದಲ್ಲಿ ತೆಗ್ಯದಲ್ಲಿ ಇದನ್ನಲ್ವ, ಆ ಥರ ನಾವು ಯಾವತ್ತೂ ಪಿ ಒ ಪಿ ಗಣೇಶ ಮಾತ್ರ ನಾನು ಟಚ್ ಆಗಲ್ಲ, ಅದಕ್ಕೆ ತಂಟೆಗೆ ಹೋಗಲ್ಲ.
ಹ್ಮ್. ಹಾ. ಹಾ.
ಅದರಿಂದ ಲಾಭ ಇಲ್ಲ ಅಂದ್ರೇನು ಹೋಗ್ಲಿ, ಗೌರ್ಮೆಂಟ್ಗೆ ಮಾತ್ರ ವಿದ್ರ ವಿರುದ್ಧವಾಗಿ ನಮ್ಮ
ಹಾ. ಹಾ. ಪರಿಸರ ನಾಶ ಮಾಡಲ್ಲ ನೀವು.
ಭಾಷಣ ಮಾಡಲ್ಲ. ಇನ್ನೊಂದೇ ಅಂದ್ರೆ ಎಷ್ಟಿದ್ರೇನು ನಮ್ಗೆ ಅನುಕೂಲ ಮಾಡೋ ನಮ್ಮ ಬುದ್ಧಿನೇ ಬೇರೆ ಯಾವ ಅನುಕೂಲ ಇಲ್ಲದ ಕೆಲಸ ನಾವು ಮಾಡಕ್ ಹೋಗಲ್ಲ, ಕಾನೂನು ವಿರುದ್ಧವಾಗಿ ಏನ್ ಮಾಡಲ್ಲ.
ಹಾ. ಹಾ, ಬನ್ನಿ ಬಾಬಣ್ಣ, ಈ ಗಣೇಶ ಯಾವ ತರ, ಏನ್ ಗಣೇಶ, ಹೆಂಗೆ?
ಈ ಗಣೇಶ ಕಲ್ಕತ್ತಾ ಮಾಡ್ಲು, ಬಾಂಬೆ ಡಿಸೈನ್, ಅಂದ್ರೆ ಹೈದ್ರಾಬಾದ್ ಗಣೇಶ ಅಂತ.
ಹಾ. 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 ಹಾ, ಹೈದರಾಬಾದಿ ಗಣೇಶ್.
ಇವಾಗ ಮುಲ್ಬಾಗಲ್ ಗಣೇಶ, ಒನ್ ಟೈಮ್ದಲ್ಲಿ ಹೈದ್ರಾಬಾದ್ ಗಣೇಶ ಅಂದ್ರೆ ನಮ್ಮ ಮುಲ್ಬಾಗ್ಲಲ್ಲೇನು ಇವಾಗ ಎಲ್ಲ ಸ್ವಲ್ಪ ಹುಡುಗರೆಲ್ಲ ಹೈಲೈಟ್ ಆಗಿದ್ರೇನೆ ತಗೊಂಡು ಹೋಗೋದು.
ಹಾ ಹಾ. ಹಾ. ಹಾ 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 ಹಾ.
ಈ ಗಣೇಶ ಬೇರೆ ಜಾಗದಲ್ಲಿ ಐವತ್ತೈದು ಸಾವಿರ ಅರವತ್ತು ಸಾವಿರ ಮಾಡ್ತಾರೆ.
ಹಾ, ನಮ್ಮಲ್ಲಿ ಎಷ್ಟಕ್ಕೆ ಸಿಗ್ಬೋದು?
ನಮ್ಮಲ್ಲಿ ಏನಿದ್ರೆ ನಲ್ವತ್ತು ಸಾವಿರ ಮೂವತ್ತೈದು ಸಾವಿರ ಅಷ್ಟು ಮಾತ್ರ ಕೊಟ್ಬಿಡ್ತೀವಿ.
ಹಾ. ಹಾ. ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತೀರಾ ನೀವು?
ನಮ್ಗೆ ಎರಡು ಸಾವಿರ ಇದ್ರೆ ಸಾಕು, ಸೆಟ್ ಬಾಡಿಗೆ, ನಮ್ಮ ಹೊಟ್ಟೆ ಕೂಲಿಯವರು ಅಷ್ಟು ಮಾತ್ರ ಇಟ್ಕೊಂಡು ಕೊಟ್ಬಿಡ್ತೀವಿ.
ಹಾ. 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 ಇದಕ್ಕೇನ್ ಹೆಸರು ಹೇಳ್ತೀರಾ? ಬಾಂಬೆ ಗಣೇಶನ ಇದು?
ಬಾಂಬೆ ಗಣೇಶ ಇವಾಗ ಪ್ರಸ್ತುತವಾಗಿ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಬಂದಿದ್ದಾರೆ ಮುಲ್ಬಾಗಲ್ ಗಣೇಶ.
ಹಾ. ಹಾ, ಸೂಪರ್.
ಆಂಧ್ರ ಅಂದಗಾಡು, ಕರ್ನಾಟಕ ಕಥಾನಾಯಕರು, ನಮ್ಮ ಮುಲ್ಬಾಲ್ಗೆ ಮುದ್ದಲ ಕೃಷ್ಣಯ್ಯ.
ಹಾ. ಹಾ. ಹಾ.
ತುಂಬಾ ಅಂದ ಚಂದ ನೋಡಕ್ಕೆ ಎಷ್ಟು ಸುಂದರವಾದ ಗಣೇಶ ಮೂರ್ತಿ.
ಮತ್ತೆ ಈ ಗಣೇಶ ಏನ್ ಗಣೇಶ? ಬನ್ನಿ ಒಂಚೂರು ಈ ಗಣೇಶನ ಬಗ್ಗೆ ಹೇಳಿ ಒಂಚೂರು. ಮೂಷಿಕ ಗಣೇಶ.
ಇವರು ಭೂಷಿಕ ಗಣೇಶ ಅಂತ.
ಹಾ ಹಾ ಹಾ.
ಒಂದು ಎರಡು ವರ್ಷ ಮುಂಚೆ ಮೂರು ವರ್ಷ ಮುಂಚೆ ಈ ಗಣೇಶ ಬಂದ ತಕ್ಷಣ ತಗೊಂಡು ಓಡ್ತಾ ಇದ್ರು.
ಹಾ.
ಯಾಕಂದ್ರೆ ಅಷ್ಟೊಂದು ಬಣ್ಣ ಇಲ್ಲ, ಕಲ್ಲರ್ ಇಲ್ಲ, ನ್ಯಾಷನಲ್ ಆಗಿದೆ.
ಹಾ ಹಾ. ನ್ಯಾಚುರಲ್ ಆಗಿದೆ, ಹಾ.
ಇಂಥ ಗಣೇಶ ನಮ್ ಗೌರ್ಮೆಂಟ್ನವ್ರು ಇಗ್ಬೇಕು ಅನ್ನೋದು.
ಹಾ. ಈಗ ನಮ್ ತಾಲೂಕ್ನವ್ರು ಈ ವಿಡಿಯೋ ನೋಡ್ಕೊಂಡ್ ಬಂದ್ರೆ ಎಷ್ಟು ಕೊಡ್ತೀರಾ ಇದು?
ಇವಾಗ ಏನಂದ್ರೆ ವಿಡಿಯೋ ಅವ್ರು ನೋಡ್ಕೊಂಡು ಬಂದ್ರೆ ನಾವು ಹದಿನೈದು ಸಾವಿರ ಮಾರ್ತೀವಿ.
ಹಾ.
ವಿಡಿಯೋ ಅವ್ರ ಪರವಾಗಿ ನಮ್ಮ ಭಕ್ತವಾಗಿ ಯಾರು ಬಂದ್ರೇನು ಒಂದು ಹನ್ನೆರಡು ಸಾವಿರ
ಹನ್ನೆರಡು ಸಾವಿರಕ್ಕೆ ಮಾಡ್ಕೊಟ್ಬಿಡ್ತೀರಾ?
ಹನ್ನೆರಡು ಸಾವಿರ ಅದಕ್ಕೆ ಏನೋ ಒಂದು ಅನುಕೂಲ, ಮಳೆ ಕಾಲ, ಒಂದು ಎರಡು ಕೆ ಜಿ ಕವರ್ ಆಫರ್ ಮೈನ್ ಕವರ್.
ಎರಡನೇ ಮಾತೇ ಇಲ್ಲ. ಹಾ. ಹ್ಮ್ ಸೇಫ್ಟಿಯಾಗಿ ತಗೊಂಡೋಗೋದಿಕ್ಕೆ.
ಆಮೇಲೆ ಅವ್ರ ಆಟೋ ಕರ್ಕೊಂಡು ಬಂದ್ರೆ ದೇವ್ರು ನಮ್ಗೆ ಶಕ್ತಿ ಕೊಡ್ತಾ ಇದ್ದಾನೆ.
ಹಾ. ಹಾ
ಗಣೇಶ್ ನಮ್ಗೆ ಇವಾಗ ಐವತ್ತೊಂಬತ್ತು ಅಂದ್ರೇನು ನಾಲ್ಕು ಜನ ಕೆಲಸ ಮಾಡೋ ಶಕ್ತಿ ಕೊಟ್ಟಿದ್ದಾನೆ ಅವರು.
ಹಾ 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 ಹಾ
ಅವ್ರಿಗೆಲ್ಲ ನಮ್ಮ ಅಪ್ಪನಿಗೂ ಅಷ್ಟೇ ತೊಂಬತ್ತೆಂಟು ವರ್ಷ ವೆಂಕಟರಾಮಪ್ಪ ಅಂತ, ಅವ್ರಿಗೂ ಅಷ್ಟೇ.
ಹಾ ಹ್ಮ್
ನಮ್ಮ ಕಾಂತರಾ ಸರ್ಕಲಲ್ಲಿ ಒಂದು ಐದು ಎಕರೆ ಜಮೀನಿತ್ತು, ದುಡಿತಾನೆ ಅಂದ್ರೆ ಈ ತೊಂಬತ್ತೆಂಟು ವರ್ಷ ಆದ್ರೇನು ಎಲ್ಲ ಹದಿನೈದು ಹದಿನೆಂಟು ವರ್ಷ ಹುಡುಗ ಥರ ದುಡಿತಾನೆ.
ಹಾ ಹಾ ಹಾ
ಏನಪ್ಪ ಕಾರಣ ಅಂದ್ರೆ ಅವ್ರದ್ದಲ್ಲ ನಮ್ದಲ್ಲ, ಆಯಪ್ಪನ ಆಶೀರ್ವಾದ. ಒಂದ್ ಎರಡು ಕೆ ಜಿ ಕವರ್ ಇಲ್ಲಿ ನೋಡಿ, ಇವ್ರು ಆಗ್ರಾ, ಇವರು ಆಗ್ರಾ ಅವ್ರು ಬಂದ್ರು, ನಾನು ಆಕೆ ಕವರ್ಗೆ ಅಂತ ನಮ್ ದುಡ್ಲಿಚ್ಚೆ ಕೈಲಂದ್ರು, ಎರಡು ಕೆ ಜಿ ಕವರ್ ತಂದು ಕೊಟ್ಬಿಟ್ಟೆ.
ಹಾ ಒಟ್ಟಲ್ಲಿ ಸೇಫ್ ಆಗಿ ಸೇಫ್ ಆಗಿ ತಗೊಂಡೋಗೋ ಕೊಡ್ತೀರಾ ನೀವು? ಹಾ. ಹಾ. ಹಾ ಫ್ರೀ. ಹ್ಮ್ ಹಾ ಆ ರೀತಿ.
ಆಮೇಲೆ ಆಟೋ ಕರ್ಕೊಂಡು ಬಂದ್ರು, ನಾವೆಲ್ಲ ನಮ್ಮ ಹುಡುಗರೆ ಲೋಡ್ ಮಾಡಿ ಅವ್ರಿಗೆ ಸೌಕರ್ಯವಾಗಿ ಕಳಿಸ್ತೀವಿ.
ಹಾ ಹ್ಮ್
ಸಬ್ಕಾ ಮಾಲೀಕ್ ಏಕೈ, ಎಲ್ಲ ಒಂದೇ ಕಾನೂನು.
ಹಾ ಹ್ಮ್
ಅಂದ್ರೆ ಯಾರಿಗೂ ವಾಪಸ್ ಅಂತೂ ಕಳ್ಸಲ್ಲ.
ಹಾ.
ಅವ್ರ ಇದ್ರ ಎರಡ್ ಸಾವಿರ ಇಲ್ಲ ಅಂದ್ರೇನು, ಒಂದ್ ಸಾವಿರ ಇಲ್ಲ ಅಂದ್ರೇನು, ಲಾಸ್ಟಲ್ಲಿ ಅಮೌಂಟ್ ಕೊಡೋ ಕೂಡ ಒಬ್ಬರು ನಿನ್ನೆ ಒಬ್ರು ಕೋಲಾರಿಂದ ಬುಕ್ ಮಾಡೋಣ, నా చిన్నోళ్ళు జాస్తి ఉన్నారు, టిఫిన్లు కావాల, సరే వెయ్యి రూపాయలు తక్కువ, ಬುಕ್ಕಿಂಗ್ ಆಗಿದ್ದು ಇಪ್ಪತ್ನಾಲ್ಕು ಸಾವಿರಕ್ಕೆ ಇಪ್ಪತ್ಮೂರು ಸಾವಿರ ಕೊಟ್ರು.
ಹ್ಮ್ ಹ್ಮ್ ಹಾ ಹಾ ಬನ್ನಿ ಆ ಗಣೇಶ ಬಗ್ಗೆ ಬಾಬಣ್ಣ, ಇದೇನ್ ಡಿಫ್ರೆಂಟ್ ಆಗಿದೆ ಗಣೇಶ? ಇದೇನ್ ಗಣೇಶ?
ಡಿಫ್ರೆಂಟ್ ಅಲ್ಲ, ಅವ್ರ ಹೆಸರೇ ಸುಂದರಖಂಡ.
ಹಾ. ಹಾ. ಹಾ, ಸುಂದರ ಗಣೇಶ.
ಸುಂದರಖಂಡ ಅಂದ್ರೆ ಈ ನಮ್ಮ ಪ್ರತಿಯೊಬ್ಬರಿಗೂ ಮುತ್ತು ಗಣೇಶನಲ್ವಾ, ನಮ್ಮ ಶಿರು ಶಿವ ಪಾರ್ವತಿಗೆ ಅಲ್ಲ ಮಕ್ಕಳು, ಪ್ರತಿಯೊಬ್ಬ ದೇವ್ರಿಗೂ ಇವರು ಪೂಜೆ ಆದ ನಂತರ
ಹಾ ಹೌದು. ಹಾ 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 ಪ್ರಥಮ ಪೂಜಿತನು, ಮೊದಲನೇ ಪೂಜೆಗೆ ಅರ್ಹರಾದಂತ ದೇವರು.
ಪೂಜೆಗೆ ಭಗವಂತ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಆಗ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ಬೋದು, ಪ್ರತಿಯೊಂದಕ್ಕೂ ಮದುವೆ ಪ್ರತಿಯೊಂದು ಶುಭ ಕಾರ್ಯಗಳಿಗೆ ಆ ಅಪ್ಪನ ನೆನ್ಸ್ಕೊಂಡು ಪೂಜೆ ಮಾಡಿದ ನಂತರನೇ ಯಾವೊಂದು ಪೂಜೆನೋ ಅದಕ್ಕೆ ಸಿದ್ಧಿವಿನಾಯಕ ಮುದ್ದಿವಿನಾಯಕ ನಮ್ಗೆ ಬುದ್ಧಿ ಕೊಡೋ ನಾಯಕ, ವಿದ್ಯಾ ಸರಸ್ವತಿ ಲಕ್ಷ್ಮೀ ಸರಸ್ವತಿ.
ಹಾ. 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 ಹಾ ತುಂಬಾ ಚೆನ್ನಾಗಿದೆ ಇದು. ಈ ಗಣಪತಿ ಎಷ್ಟಾಗ್ಬೋದು ಬಾಬಣ್ಣ ನಮ್ಮಲ್ಲಿ ಬಂದ್ರೆ?
ಸ್ವಾಮಿ, ನಮ್ಮಲ್ಲಿ ನಾವು ನಲವತ್ತೈದು ಸಾವಿರ ಪ್ರೈಸ್ ಇಕ್ಕಿದ್ದೀವಿ.
ಹಾ.
ಹೇಳಷ್ಟು ಯಾರು ಕೊಡಲ್ಲ, ಯಾಕಂದ್ರೆ ಅವರು ತಗೊಂಡೋಗಿ ಭಗವಂತ ಪೂಜೆ ಮಾಡೋದೆ.
ಹಾ. ಹಾ.
ಆದಷ್ಟು ಏನೋ ನಮ್ಮ ಖರ್ಚಿಗೆ ತಗೊಂಡು ಜಾಸ್ತಿ ಆಸೆ ಬೀಳಲ್ಲ ನಾವು.
ಹಾ. ಕಡಿಮೆ. ಹ್ಮ್. ಹಾ.
ಯಾಕೆಂದ್ರೆ ಮೂವತ್ತ್ಮೂರು ದಿನ ಅದರಲ್ಲೇ ನಾವು ಭಗವಂತ ಪೂಜೆ ಮಾಡಬೇಕು ತಗೊಂಡೋಗಿ ಅಂತ.
ಹಾ.
ಎಷ್ಟೋ ಒಂದು ಹೆಚ್ಚು ಕಡಿಮೆವಾಗಿ ನಲವತ್ತೈದು ಅಂದ್ರೇನು ಮೂವತ್ತೈದು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ಓಕೆ, ಸೂಪರ್ ಬಾಬಣ್ಣ. ಸರ್ವೇ ಜನ ಸುಖಿನೋ ಬಂತು. ಈ ಬಾರಿ ಗಣೇಶ ಚೌತಿಯನ್ನ ಪರಿಸರ ಸ್ನೇಹಿಯಾಗಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡೋಣ.
ಬಾಬಣ್ಣನವರ ಶೆಡ್ಡಿನಲ್ಲಿದೆ. ಪ್ರತಿಯೊಬ್ರು ಬನ್ನಿ, ಯಾರೇ ಬಂದ್ರು ಕೂಡ ಗಣಪತಿ ಇಲ್ಲ ಅನ್ನೋ ಮಾತೇ ಇಲ್ಲ. ರೇಟ್ ಅಲ್ಲಿ ರೀಸನಬಲ್ ಇದೆ. ಅವ್ರ ವ್ಯಾಪಾರಕ್ಕಲ್ಲ, ದೇವ್ರ ಮೇಲಿನ ಭಕ್ತಿಯಿಂದ ಖಂಡಿತವಾಗ್ಲೂ ನಮ್ಗೆ ಕೊಟ್ಟೆ ಕೊಡ್ತಾರೆ. ಆದಷ್ಟು ಬೇಗ ತ್ವರಿತವಾಗಿ ಬನ್ನಿ, ಗಣೇಶನ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಆರ್ಡರ್ ಮಾಡಿ. ನಿಮ್ಗೆ ಎರಡೇ ದಿನದಲ್ಲಿ ನಿಮ್ಗೆ ಇಷ್ಟ ಆಗುವಂತ ಒಂದು ರೇಟಿನಲ್ಲಿ, ಇಷ್ಟ ಆಗುವಂತ ಕಲರ್, ಇಷ್ಟ ಆಗುವಂತ ಡಿಸೈನ್ ಅಲ್ಲಿ ಗಣಪತಿ ಲಭ್ಯವಿದೆ. ಇವತ್ತೇ ಇವತ್ತೇ ಬಂದು ಬುಕ್ ಮಾಡ್ಕೊಳ್ಳಿ. ಅವ್ರ ನಂಬರ್ ಈಗಾಗಲೇ ಸ್ಕ್ರೀನ್ ಮೇಲೆ ತೋರಿಸಲಾಗಿದೆ. ಆ ನಂಬರ್ಗೂ ಕರೆ ಮಾಡಿ ಅವರನ್ನ ಸಂಪರ್ಕಿಸಬಹುದು ಅಂತ ಹೇಳೋ ಮುಖಾಂತರ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಗಣೇಶ.
ನಿಮ್ಗೆ ಎನ್ ನಿಮ್ಗೆ ಎಂಥ ಗಣೇಶ್ ಮೂರ್ತಿಗಳು ಬೇಕು ನಮ್ಮ ಕಡೆ ನಮ್ಮ ಶೆಡ್ಡಲ್ಲಿ ಇರುತ್ತೆ, ಬಂದು ಬುಕ್ ಮಾಡ್ಕೊಂಡು ಹೋಗಿ. ಇದು ಗಣೇಶನ ಹಬ್ಬ, ನೀನು ನಾನು ಅನ್ನೋದೆಲ್ಲ ಪ್ರತಿಯೊಬ್ಬರೂ ಸಬ್ಕಾ ಮಾಲೀಕ್ ಏಕೆ ಅಂತಾರೆ ಭಗವಂತನ. ಪ್ರ ಪ್ರತಿಯೊಬ್ಬರಿಗೂ ವಿನಾಯಕನ ಹಬ್ಬ ಮನೆಯಲ್ಲಿ ಹೆಂಗಸರು ಮಾಡ್ತಾರೆ, ಆಚೆ ಹುಡುಗರು ಮಾಡ್ತಾರೆ. ಏನ್ ಮಾಡಿದ್ರೆ ನಿಮ್ಮ ಆರೋಗ್ಯ ನಿಮ್ಮ ಮನೆಗಳಿಗೆ ಒಳ್ಳೇದಾಗಬೇಕು ಅಂತ ನಾನು ಬಯಸ್ತೀನಿ.
ಬಯಸ್ ಜೈ ಗಣೇಶ.
ಜೈ ಕಾಣಿಪಾಕ್ ವಿನಾಯಕ.